ಅವ್ಯವಸ್ಥೆಗಳ ಆಗರ ಹುಣಸಗಿ ಬಸ್ ನಿಲ್ದಾಣ. ಪುಂಡು ಪೋಖರಿಗಳ ಅಡ್ಡಿಯಾದ ಬಸ್ ನಿಲ್ದಾಣ ಕೊಠಡಿ. ಎಲ್ಲೆಂದರಲ್ಲಿ ಬೇಕಾಬಿಟ್ಟಿಯಾಗಿ ನಿಲ್ಲಿಸಿರುವ ವಾಹನಗಳು, ಮಹಿಳೆಯರ ವಿಶ್ರಾಂತಿ ಕೋಣೆಯಲ್ಲಿ ಬಿಯರ್ ಬಾಟ್ಲುಗಳು, ಪುಂಡು ಪೋಖರಿಗಳ ಅಡ್ಡಿಯಾದ ಬಸ್ ನಿಲ್ದಾಣ. ಇದು ಯಾದಗಿರಿ ಜಿಲ್ಲೆಯ ಹುಣಸಗಿಯ ಬಸ್ ನಿಲ್ದಾಣ.
ಇವತ್ತಿನ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನಲ್ಲಿ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ನಮ್ಮ ಇವತ್ತ ನಮ್ಮ ಕನ್ನಡ ಸೇನೆ ತಾಲೂಕು ಅಧ್ಯಕ್ಷರು ಭೀಮನಗೌಡ ಮತ್ತು ಸಂಘ ಅವರೆಲ್ಲ ಕಾರ್ಯಕರ್ತರೆಲ್ಲ ಹೋಗಿ ಇವತ್ತು ವೀಕ್ಷಣೆ ಮಾಡಿದಾಗ ಅಲ್ಲಿ ಏನು ಬಸ್ ಸ್ಟಾಪ್ ಒಳಗಡೆ ಹೆಣ್ಮಕ್ಳುಗಳಿಗೆ ಸರಿಯಾಗಿ ವ್ಯವಸ್ಥೆ ಕೂಡೋಕ್ಕೆ ವ್ಯವಸ್ಥೆಗಳಿಲ್ಲ. ಮತ್ತು ರೂಮ್ಗಳಲ್ಲಿ ಹೆಣ್ಮಕ್ಳು ರೂಮ್ ಅಂತ ಇರುತ್ತೆ, ಆ ಬಸ್ ಸ್ಟಾಪ್ಗಳ ರೂಮ್ಗಳಲ್ಲಿ ಸಾಕಷ್ಟು ಜನ ಕಿಲಿಗಡಿಗಳು ಕುಡಿದ್ಬಿಟ್ಟು ಅಲ್ಲೆಲ್ಲ ಬೀರ್ ಬಾಟ್ಲುಗಳು ಅವೆಲ್ಲ ಬಿದ್ದಿದೆ ಅಲ್ಲಿ. ಮತ್ತು ಸರಿಯಾಗಿ ವ್ಯವಸ್ಥಾಪಕರಲ್ಲಿ ನೋಡಬೇಕು. ಮತ್ತು ಬಸ್ ಸ್ಟಾಪಲ್ಲಿ ಕುಡಿಯೋ ನೀರುಗಳ ವ್ಯವಸ್ಥೆ ಇಲ್ಲ ಜನಗಳಿಗೆ. ಸಾಕಷ್ಟು ಜನ ಹಳ್ಳಿಯಿಂದ ಬಂದಿರ್ತಾರೆ, ಕುಡಿಯೋ ನೀರು ವ್ಯವಸ್ಥೆ ಇಲ್ಲ ಅಲ್ಲಿ. ಮತ್ತು ಏನು ಪಾರ್ಕಿಂಗು ಎಲ್ಲ ಕಾರುಗಳು ಬೈಕ್ಗಳೆಲ್ಲ ತಂದು ಅಡ್ಡಾದಿಡ್ಡಿ ನಿಲ್ಲಿಸಿರ್ತಾರೆ, ಬಸ್ಗಳು ಹೋಗಕ್ಕೆ ಜಾಗ ಇರಲ್ಲ. ಸಾಕಷ್ಟು ಸಮಸ್ಯೆಗಳಿದೆ. ನೀರು ಕುಡಿಯೋ ವ್ಯವಸ್ಥೆ, ನೀರು ಕುಡಿಯೋದು ವ್ಯವಸ್ಥೆ ಮಾಡಬೇಕು ನೀರು ಕುಡಿಯೋಕೆ ಜನಗಳಿಗೆ. ಮತ್ತು ಹೆಣ್ಮಕ್ಳಿಗೆ ಅಲ್ಲಿ ಕೂಡಕ್ಕೆ ಸರಿಯಾಗಿ ರೂಮ್ಗಳಿಲ್ಲ, ಶೌಚಾಲಯಗಳು ಗಲೀಜಿದೆ ಅಲ್ಲಿ. ಮತ್ತೆ ಏನು ಹೆಣ್ಮಕ್ಳು ಕೂಡಂತ ಮಕ್ಕಳ ಮೇಲೆ ಕರ್ಕೊಂಬಂದಿರ್ತಾರೆ ಅಲ್ಲಿ. ಸಾಕಷ್ಟು ಮದ್ಯಪಾನ ಮಾಡಿ ನೀವು ಬೀರ್ ಬಾಟ್ಲುಗಳೆಲ್ಲ ಬಿದ್ದಿದೆ. ಕೂಡಲೇ ಇದ್ರ ಬಗ್ಗೆ ಡಿಪೋ ಮ್ಯಾನೇಜರ್ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲಾಂದ್ರೆ ನಮ್ಮ ಕನ್ನಡ ಸೇನೆ ತಾಲೂಕು ಅಧ್ಯಕ್ಷರು ಇವತ್ತು ಭೀಮಗೌಡರೆಲ್ಲ ವೀಕ್ಷಣೆ ಮಾಡಿದಾಗ ನಮಗೆ ದೂರು ಕರೆ ಮಾಡಿದ್ದಾರೆ. ಅದರಿಂದ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಡಿಪೋ ಮ್ಯಾನೇಜರ್ ಬಗ್ಗೆ ಗಮನ ಹರಿಸ್ಬೇಕು, ಇಲ್ಲ ಮುಂದಿನದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ನಮಸ್ಕಾರಗಳು.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿನಿಯರು, ಮಹಿಳೆಯರಿಗೆ ಸೂಕ್ತ ಭದ್ರತೆ ಇಲ್ಲ ಎಂಬಂತಾಗಿದೆ. ಪುಂಡರ ಹರಟೆ ಅಡ್ಡಿಯಾಗಿದೆ ಅನ್ನಿಸ್ತಿದೆ. ಆಸನಗಳಿಲ್ಲದೆ ಪ್ರಯಾಣಿಕರು ಪರದಾಟ ಪಡ್ತಿದ್ದಾರೆ. ನಿಲ್ದಾಣದಿಂದ ನಿತ್ಯವೂ ನಾಡಿನ ನಾನಾ ಕಡೆಗೆ ನೂರಾರು ಬಸ್ಗಳು ಸಂಚರಿಸ್ತವೆ. ಆದ್ರೆ ಅದಕ್ಕೆ ತಕ್ಕಂತೆ ಅಗತ್ಯ ಸೌಲಭ್ಯ ಕಲ್ಪಿಸಿಲ್ಲ ಅನ್ನೋ ಆರೋಪ ಕೇಳಿಬಂದಿದೆ.
ಹುಣಸಗಿ ತಾಲೂಕಿನ ಬಸ್ ನಿಲ್ದಾಣದಲ್ಲಿ ಸಂಪೂರ್ಣವಾಗಿ ಮಹಿಳೆಯರಿಗೆ ಆಸನದ ಚೇರ್ಗಳಿಲ್ಲ. ಆಮೇಲೆ ಮಹಿಳಾ ವಿಶ್ರಾಂತಿ ಕೋಣೆ ಇದೆ ಅಲ್ಲಿ, ಬಟ್ ಅಲ್ಲಿ ಬೀರ್ಗಳ ಬಾಟ್ಲಿಗಳು ಬಿದ್ದಾವ. ಅಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲಾರ್ದಂಗೆ ಆಗ್ಯದ. ಮತ್ತು ಹುಣಸಗಿ ಬಸ್ ನಿಲ್ದಾಣದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಅಂತೂ ಇಲ್ಲ. ಅದು ಇಮಿಡಿಯೇಟ್ ಆಗಿ ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕು. ಮತ್ತು ಬಸ್ ಸ್ಟ್ಯಾಂಡ್ ಒಳಗೆ ಖಾಸಗಿ ವಾಹನಗಳು ಕೂಡ ಸೈಕಲ್ ಮೋಟರ್ ಆಗಿರ್ಬೋದು, ಕಾರ್ಗಳಾಗಿರ್ಬೋದು ಬಂದು ತರ್ತಾರೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ದಿನಕ್ಕೆ 3 ಬಾರಿ ಕಸ ಗುಡಿಸ್ಬೇಕಂತ ಕಳಿಸಿ ರೂಲ್ ಇದೆ. ಮೊದಲು ಒಂದು ಬಾರಿನೂ ಕಸ ಗುಡಿಸಲ್ಲ ಬಸ್ ಸ್ಟಾಪ್ನಲ್ಲಿ. ಸಂಪೂರ್ಣವಾಗಿ ಹದಗೆಟ್ಟು ಹೋಗ್ಬಿಟ್ಟದ ಹುಣಸಗಿ ಬಸ್ ನಿಲ್ದಾಣ. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಾಗಿರ್ತಾರೋ, KSRTC DC ಆಗಿರ್ಬೋದು, ಡಿಪೋ ಮ್ಯಾನೇಜರ್ ಆಗಿರ್ಬೋದು, ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರು ಏನಾರ ಅದನ್ನ 4-5 ದಿನದಾಗ ಇಮಿಡಿಯೇಟ್ಲಿ ಮಾಡಲಂತ ನಮ್ಮ ಕರ್ಣ ಸೇನೆಯಿಂದ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಸರ್.
ನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಹೋಗುವ ಹುಣಸಗಿ ಬಸ್ ನಿಲ್ದಾಣದಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲವೇ ಇಲ್ಲ. ಪ್ರಯಾಣಿಕರು ನೀರು ಕುಡಿಯಲು ಅನಿವಾರ್ಯವಾಗಿ ದುಡ್ಡು ಕೊಟ್ಟು ನೀರು ಕುಡಿಯಲೇಬೇಕು. ಬಸ್ಗಾಗಿ ಕಾಯಬೇಕಾದ ಅನಿವಾರ್ಯತೆ ಇದ್ದಾಗ ಸ್ವಲ್ಪ ಕುಳಿತುಕೊಳ್ಳೋಣ ಅಂದ್ರೂ ಆಸನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲ. ಬೈಕ್ ಬಸ್ ಸ್ಟ್ಯಾಂಡ್ ಒಳಗೆ ನಿಲ್ಲುತ್ತವೆ.
ಇಲ್ಲಿ ಹೆಣ್ಮಕ್ಳು ಕೂಡೋ ಜಾಗದಲ್ಲಿ ಬೀರಿನ ಬಾಟ್ಲಿ ಹಂಗೆ ಬಿದ್ದಾವ. ಅಲ್ಲಿಂದ ಕಸ 3 ಟೈಮ್ ಕಸ ಗುಡಿಸಿ 1 ಟೈಮನು ಕಸ ಇಲ್ಲಿ ಗುಡ್ಸರಂಗಿಲ್ಲ ಯಾರು. ಇಷ್ಟು ನಿಷ್ಕಾಳಜಿ ಹೆಣ್ಮಕ್ಳಿಗೆ ಕೂಡಕ ಒಂದು ಅಸ್ತ್ಯವಸ್ಥೆ ಅದು ಪೂರ. ಇಲ್ಲಿ ಒಂದು ಇಲ್ಲಿ CC camera ಆದವ ಬಿಟ್ಟದ ಗೊತ್ತಿಲ್ಲ. ಇಲ್ಲೆಲ್ಲ ಖಾಸಗಿ ಇಲ್ಲಿ ವಾಹನಗಳು, ಬೈಕ್ ಆಗಲಿ ದನಗಳಾಗಲಿ, ದನ ಸಹಿತ ಇಲ್ಲೇ ದನ ಕರ ಬಂದು ಎಂಡೆ ಹಾಕಿಸಿ ಇಲ್ಲೆಲ್ಲ ಇಷ್ಟು ಗಲೀಜು ಮಾಡ್ಯಾವ. ಇಷ್ಟೆಲ್ಲನೇ ಒಬ್ಬರು ನಿಷ್ಕಾಳಜಿ ಮಾಡಿದ್ರಿಂದ ಇಷ್ಟು ಅಧಿಕಾರಿಗಳು ಇಷ್ಟೆಲ್ಲ ಇದು ಮಾಡ್ತಾರೆ ಅಂತಂದ್ರ ಇದಕ್ಕೆ ತಾವು ಮುಂದಿನ ದಿನಗಳಲ್ಲಿ ಎಚ್ಚರಗೊಂಡ್ರೆ ಸರಿ, ಇಲ್ಲಾಂದ್ರೆ ನಾವು ಮುಂದೆ ಉಗ್ರವಾದ ಹೋರಾಟ ಮಾಡಿ ನಮ್ಮ ಕನ್ನಡ ಸೇನೆ ವತಿಯಿಂದ ನಾವು ಏನು ಬೀದಿ ಇಳಕ್ಕೆ ಸಿದ್ಧವಾಗಿರ್ತೀವಿ ಅಂತೇಳಿ.
ಇದೆಲ್ಲವನ್ನ ಕಂಡು ಭೀಮಣ್ಣ ಗೌಡ ಪೊಲೀಸ್ ಪಾಟೀಲ್, ನಮ್ಮ ಕರ್ನಾಟಕ ಸೈನ್ಯ ಹುಣಸಗಿ ತಾಲೂಕಾಧ್ಯಕ್ಷರು ಮತ್ತು ಸಂಗಮೇಶ ದೊರೆ ವಜ್ಜಲ್, ನಮ್ಮ ಕರ್ನಾಟಕ ಸೇನೆ ರೈತ ಘಟಕ ಅಧ್ಯಕ್ಷರು, ಸಾರಿಗೆ ಇಲಾಖೆ ಅಧಿಕಾರಿಗಳು ತಕ್ಷಣ ಕ್ರಮ ವಹಿಸಲು ಆಗ್ರಹಿಸಿದರು. ಹುಣಸಗಿ ಬಸ್ ನಿಲ್ದಾಣದಲ್ಲಿ ತಕ್ಷಣ ಸವಲತ್ತು ಕಲ್ಪಿಸಿ ಪ್ರಯಾಣಿಕರಿಗೆ ನೆರವು ನೀಡಬೇಕಿದೆ ಎಂದು ಆಗ್ರಹಿಸಿದ್ದಾರೆ. News 24 Bharat, Yadgiri.
News 24 Bharat, ನೈಜ ಸುದ್ದಿ ಅನಾವರಣ, ಹಳ್ಳಿ ಟು ಡೆಲ್ಲಿ.